Jungle. Audio Jungle.
ನಗರದ ಕಾರ್ಯನಿರತ ಪತ್ರಕರ್ತರ ಸಂಘದ ಭವನದಲ್ಲಿ ಬೆಂಗಳೂರಿನ ನಾರಾಯಣ ಶಿಕ್ಷಣ ಸಂಸ್ಥೆಯ ಎಜಿಎಂ ಮನೋಹರ್ ರವರು ಪತ್ರಿಕಾಗೋಷ್ಠಿ ನಡೆಸಿದರು. ಈ ಕುರಿತು ಅವರು ಮಾತನಾಡಿ, ಎಸ್ಎಸ್ಎಲ್ಸಿ ಮುಗಿಸಿದ ವಿದ್ಯಾರ್ಥಿಗಳು ನಂತರ ಏನು ಮಾಡಬೇಕು ಅಂತ ಗೊಂದಲದಲ್ಲಿ ವಿದ್ಯಾರ್ಥಿಗಳು ಮತ್ತು ತಂದೆ ತಾಯಂದಿರು ತಮ್ಮ ಮಗುವಿನ ಬಗ್ಗೆ ಯೋಚನೆಯಲ್ಲಿ ಇರುತ್ತಾರೆ. ಅದಕ್ಕೆ ನಾರಾಯಣ ಶಿಕ್ಷಣ ಸಂಸ್ಥೆಯಿಂದ ನವೆಂಬರ್ ಹದಿನಾರರಂದು ನಗರದ ಅಶೋಕ ಹೋಟೆಲ್ ಸಭಾಭವನದಲ್ಲಿ ವಿಶೇಷ ಮಾರ್ಗದರ್ಶನ ಕಾರ್ಯಾಗಾರ ಜರಗಲಿದ್ದು, ವಿದ್ಯಾರ್ಥಿಗಳು ಮತ್ತು ಪೋಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾಹಿತಿ ಪಡೆಯುವಂತೆ ಮನವಿ ಮಾಡಿದ್ದಾರೆ.
ನನ್ನ ಹೆಸರು ಮನೋಹರ್ ಅಂತ. ನಾನು ಇಲ್ಲಿಗೆ ಬಂದಿರೋದು ಮುದ್ದೆ ಮುಖ್ಯ ಉದ್ದೇಶ ಏನಂದರೆ, ಟೆಂತ್ ಕ್ಲಾಸ್ ಓದೋ ಮಕ್ಕಳಿಗೆ ನೆಕ್ಸ್ಟ್ ಟೆಂತ್ ಕ್ಲಾಸ್ ಆದ ನಂತರ ಏನು ಮಾಡಬೇಕು ಅನ್ನೋದು ಪೇರೆಂಟ್ಸ್ಗೆ ಕೆಲವ್ರಿಗೆ ಅಷ್ಟು ಐಡಿಯಾ ಇರಲ್ಲ. ಅದಕ್ಕೋಸ್ಕರ ಅವರೆಲ್ಲರಿಗೂ ಒಂದು ಮಾಹಿತಿ ಕೊಡೋಕ್ಕೆ ನಾವು ಇಲ್ಲಿ ಒಂದು ಮ- ಗಂಗಾವತಿ, ಕೊಪ್ಪಳ ಜಿಲ್ಲೆದಲ್ಲಿ ಗಂಗಾವತಿಯಲ್ಲಿ ಅಶೋಕ್ ಹೋಟೆಲಲ್ಲಿ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಅಂತ ಒಂದು ವ್ಯವಸ್ಥೆ ಮಾಡಿದ್ದೀವಿ.
ಎಲ್ಲಿ?
ಭಾನುವಾರ ಅಶೋಕ ಹೋಟೆಲ್, ಸಿ ಬಿ ಎಸ್ ಸರ್ಕಿಲಲ್ಲಿ. ಅಲ್ಲಿ ಏನಂದರೆ, ಟೆಂತ್ ಕ್ಲಾಸ್ ಆದ ನಂತರ ಏನು ಮಾಡಬೇಕನ್ನಂತ ಪೇರೆಂಟ್ಸ್ ಕೆಲವರು ಗೊಂದಲದಲ್ಲಿ ಇರ್ತಾರೆ. ಅವ್ರು ಏನು ಮಾಡಿಸ್ಬೇಕು ಅನ್ನೋದು ಐಡಿಯಾ ಬರಲ್ಲ. ಕೆಲವರು ಇಂಜಿನಿಯರಿಂಗ್ ಮಾಡಿಸ್ಬೇಕು, ಕೆಲವರು ಡಾಕ್ಟ್ರ್ ಮಾಡಿಸ್ಬೇಕನ್ನಂತ ಒಂದು ಕನ್ಫ್ಯೂಷನಲ್ಲಿ ಇರ್ತಾರೆ. ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಬಿಟ್ಟು ಕೊಟ್ಬಿಟ್ಟು ಅವ್ರಿಗೆ ಒಂದು ಮಾರ್ಗದರ್ಶನ ಮಾಡೋಣ ಅಂತ ನಿರ್ದೇಶಕರಿಗೂ ನಮ್ಮೆಲ್ಲ ಕಾಲೇಜಲ್ಲಿ ದೊಡ್ಡವರೆಲ್ಲರೂ ಬರ್ತಾ ಇದ್ದಾರೆ. ಪ್ರಿನ್ಸಿಪಲ್ ಮೇಡಮು, ಡೀನ್ ಮೇಡಮು ಮತ್ತು ಕೋ ಡೀನ್ ಸರ್ ಎಲ್ಲರೂ ಬರ್ತಾರೆ. ಭಾನುವಾರ ಹತ್ತು ಗಂಟೆಗೆ ಇಲ್ಲಿ ಮೀಟಿಂಗ್ ಒಂದಿದೆ, ಓರಿಯೆಂಟೇಷನ್ ಪ್ರೋಗ್ರಾಮ್ ಅಂತ. ಅದರಲ್ಲಿ ಪೇರೆಂಟ್ಸು ಮತ್ತು ಸ್ಟೂಡೆಂಟ್ಸ್ ಜೊತೆಗೆ ಇಲ್ಲಿಗೆ ಬಂದುಬಿಟ್ರೆ ಅವ್ರಿಗೆಲ್ಲರಿಗೂ ಮಾಹಿತಿ ಕೊಟ್ಬಿಟ್ಟು ಏನು ಆಪ ಆಪರ್ಚುನಿಟೀಸ್ ಏನಿದ್ದಾವೆ, ಟೆಂತ್ ಕ್ಲಾಸ್ ಆದ ನಂತರ ಯಾವ ಕೋರ್ಸ್ ತಗೊಂಡ್ರೆ ಬೆಸ್ಟ್ ಆಗುತ್ತೆ, ಸೈನ್ಸ್ ತಗೊಂಡ್ರೆ ಏನೇನು ಆಪ್ಷನ್ಸ್ ಇದ್ದಾವೆ, ಅದೆಲ್ಲ ನಾವು ಒಂದು ಮಾಹಿತಿ ಕೊಡ್ತೀವಿ. Subject experts, education experts, academic experts ಇದೆಲ್ಲರೂ ಬರ್ತಾರೆ. ಬಂದು ಅವ್ರಿಗೆಲ್ಲರೂ ಮಾಹಿತಿ ಕೊಟ್ಬಿಟ್ಟು ಒಂದು ಮೀಟಿಂಗ್ ಮಾಡಿ ಸ್ಟೂಡೆಂಟ್ಸ್ಗೆ ಒಂದು ಮಾಹಿತಿ ಕೊಡ್ತಾರೆ, ಪೇರೆಂಟ್ಸ್ಗೂ ಮಾರ್ಗನಿರ್ದೇಶನ ಮಾಡ್ತಾರೆ. ತದನಂತರ ಸ್ಟೂಡೆಂಟ್ಸ್ ಯಾವ ಕೋರ್ಸ್ ತಗೋಬೇಕನ್ನೋದು ಅವರು ಒಂದು ಅವಕಾಶ ಸಿಗ್ಬೋದು. ಸೊ ಎಸ್ಪೆಷಲಿ ನಾವು ಬಂದಿರೋದು ನಾರಾಯಣ ಕಾಲೇಜ್ ಅಂತ. ನಾರಾಯಣ ಅಂದರೆ ಇದು ಏಷ್ಯಾದಲ್ಲಿ ದೊಡ್ಡ ಸಂಸ್ಥೆ. ಇಂಡಿಯಾದಲ್ಲಿ ಆರುನೂರ ಐವತ್ತು ಕಾಲೇಜಸ್ ಇದ್ದಾವೆ ಆಲ್ ಓವರ್ ಇಂಡಿಯಾದಲ್ಲಿ. ಅದರಲ್ಲಿ ನಮ್ಮ ಬೆಂಗಳೂರಲ್ಲಿ ಫಿಫ್ಟಿ ಕಾಲೇಜಸ್ ಇದ್ದಾವೆ ಓನ್ಲಿ ಬೆಂಗಳೂರಲ್ಲಿ. ಅಷ್ಟು ಕಾಲೇಜಸ್ ಇರುವಾಗ ನಮ್ಮ ಸಂಸ್ಥೆ ಇಲ್ಲಿ ಬಂದು ಸ್ಟೂಡೆಂಟ್ಸ್ಗೂ ಮಾಹಿತಿ ಕೊಡಬೇಕು. ಯಾಕಂದರೆ ಒಳ್ಳೆ ಸ್ಟೂಡೆಂಟ್ಸ್ ಇದ್ದಾರೆ ಡಿಸ್ಟಿಕಲ್ಲೂ, ಬಟ್ ಅವ್ರಿಗೊಂದು ಐಡಿಯಾ ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಏನು ಕೋರ್ಸ್ ತಗೋಬೇಕನ್ನೋದು ಅವ್ರಿಗೆ ಐಡಿಯಾ ಸಿಗಿಲ್ಲ. ಅದಕ್ಕೋಸ್ಕರ ಬೇರೆ ಬೇರೆ ಕಾಲೇಜಸ್ಗೂ ಬೇರೆ ಕೋರ್ಸಸ್ ಎಲ್ಲ ತಗೊಳ್ತಾ ಇದ್ದಾರೆ. ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಬಿಟ್ರೆ ಒಳ್ಳೆ ಕೋರ್ಸು, ಅವ್ರ ಟ್ಯಾಲೆಂಟ್ ಪ್ರಕಾರ ಯಾವ ಕೋರ್ಸ್ಗೆ ಸೂಟಬಲ್ ಅಂತ ನಾವು ಮಾಹಿತಿ ಕೊಟ್ಟ ಮೇಲೆ ಅವ್ರಿಗೆ ಒಂದು ಅವಕಾಶ ಸಿಗುತ್ತೆ. ಜೀವನದಲ್ಲಿ ಸೆಟಲ್ ಆಗಬೇಕಂದ್ರೆ ಅವ್ರಿಗೆ ಒಳ್ಳೆ ಕೋರ್ಸ್ ಯಾವ್ದು ಅನ್ನೋದು ಅವ್ರಿಗೆ ಐಡಿಯಾ ಇರಲಿಲ್ಲ ಅಂದರೆ ಅವ್ರು ಹೋಗಲ್ಲ. ಅದಕ್ಕೋಸ್ಕರ ನಾವೆಲ್ಲ ಹೇಳ್ಕೊಡ್ತೀವಲ್ವ, ಅದರಿಂದ ಯಾವ ಕೋರ್ಸ್ ಜಾಯ್ನ್ ಆಗೋದು, ಯಾವ ಸಂಸ್ಥೆಗಳಿಗೆ ಹೋಗೋದು ಅನ್ನೋದು ಅವ್ರ ಉದ್ದೇಶ, ಅವ್ರ ಇಷ್ಟ ಅದು. ಸೊ ನಾವೇನು ಫೋರ್ಸ್ ಮಾಡೋದೇನಿಲ್ಲ, ಅವ್ರಿಗೊಂದು ಮಾಹಿತಿ ಕೊಡ್ತೀವಿ. ಇದು ನಮ್ಮದು ಮೇನ್ ಉದ್ದೇಶ ಸರ್.
ಸರ್, ಭಾನುವಾರ ಎಷ್ಟು ಗಂಟೆಗೆ ಸರ್? ಬೆಳಗ್ಗೆನಾ, ಈವ್ನಿಂಗಾ?
ಬೆಳಗ್ಗೆ ಸರ್, ಬೆಳಗ್ಗೆ ಹತ್ತು ಗಂಟೆಗೆ.
ಹತ್ತು ಗಂಟೆಯಿಂದ ಎಷ್ಟು ಗಂಟೆವರೆಗೆ ಇರುತ್ತೆ ಅದು?
ಸರ್, ಹತ್ತರಿಂದ ಟ್ವೆಲ್ ತರ್ಟಿ ಹನ್ನೊಂದು. Sir, principal madam Usha T M ಅಂತ, ಡೀನ್ ಮೇಡಮ್ ವಿಜಯಲಕ್ಷ್ಮಿ ಮೇಡಮ್.
ಅಂದರೆ ಈ ನಾರಾಯಣದ ನಿಮ್ಮ
ಹಾಂ, ನಾರಾಯಣದವರು ಇವರು. ಇವರೆಲ್ಲ ಅವರು ಉಷಾ ಮೇಡಮ್ ಅವರು ಬೋಟ್ನಿ ಲೆಕ್ಚರರ್ ಸರ್.
ಉಷಾ ಅಂತಾರೆ.
ಹಾಂ, Usha T M, Vijayalakshmi dean madam, B V Nagaraj ಅಂತ core dean,
core.
core dean B V Nagaraj. ಅದು ಫಸ್ಟ್ ಅಲ್ಲಿ ಬರಲಿ ಸರ್, ಫಸ್ಟದು ಕೋರ್ ಡೀನ್ ಬರಬೇಕು. ಸೆಕೆಂಡ್ ವಿಜಯಲಕ್ಷ್ಮಿ, ಅದ ನಂತರ ಥರ್ಡ್ ಎ ಜಿ ಎಮ್ ಮನೋಹರ್, E D Manohar. ನಾಲ್ಕನೇ ಪ್ಲೇಸಲ್ಲಿ ಉಷಾ ಟಿ ಎಮ್ ಪ್ರಿನ್ಸಿಪಲ್ ಅವರು. ಇವರೆಲ್ಲರೂ ಬಂದು ಸಬ್ಜೆಕ್ಟ್ಸ್ ಬಗ್ಗೆ ಮತ್ತು ಕೋರ್ಸ್ ಬಗ್ಗೆ, ಕಾಲೇಜಸ್ ಬಗ್ಗೆ, ಅವರು ಭವಿಷ್ಯ ಅನ್ನೋದು ಯಾವ ಕೋರ್ಸ್ ತಗೊಂಡ್ರೆ ಯಾವ ರೀತಿಯಲ್ಲಿ ಇರುತ್ತಂತ ಎಲ್ಲರೂ ನಾವು ಮಾಹಿತಿ ಕೊಡ್ತಾರೆ. ಇದು ನಮ್ಮದು ಮೇನ್ ಉದ್ದೇಶ ಸರ್.
ಇಷ್ಟೇನಾ?
ಇಷ್ಟು.